Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಸೋಲ್, ನಿಮ್ಮ ಆತ್ಮ. ಓಕೆ, ನಿಮ್ಮ ಸೋಲ್ ನಿಮಗೆ ಯಾವ ಮೆಸೇಜ್ ಕೊಡೋದಕ್ಕೆ ಟ್ರೈ ಮಾಡ್ತಾ ಇದೆ ಅಥವಾ ನಿಮ್ಮ ಸೋಲ್ ಕಮ್ಯುನಿಕೇಷನ್ ಅಂತ ಇದನ್ನು ಕರೀಬಹುದು. ನಿಮ್ಮ ಸೋಲ್ ನಿಮಗೆ ಏನು ಕಮ್ಯುನಿಕೇಷನ್ ಮಾಡೋದಕ್ಕೆ ಟ್ರೈ ಮಾಡ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಈ ಥರದ pick a card readings timeless reading ಆಗಿರತ್ತೆ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ ಮಾಡೋದಕ್ಕಿಂತ ಮುಂಚೆ ನಿಮಗೆ ಹೆಲ್ಪ್ಫುಲ್ ಆಗಿರಲಿ, ಅನುಕೂಲ ಆಗಲಿ ಅಂತ ಹೇಳಿ ಎರಡು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. Pile number one skull, pile number two seven chakra point. ಬೇಕಾದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ ನಿಮಗೆ ಅಟ್ರಾಕ್ಟ್ ಆಗ್ತಿರುವಂತಹ ಒಂದು ಕ್ರಿಸ್ಟಲ್ ಅಥವಾ ಒಂದು ಪೈಲ್ನ ಚೂಸ್ ಮಾಡಿ. ಇದರ ಪ್ರಕಾರ ನಾನು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, group number one, ಯಾರು ಸ್ಕಲ್ನ ಚೂಸ್ ಮಾಡಿದ್ರಿ? ಸೊ ನೋಡೋಣ ನಿಮ್ಮ ಸೋಲ್ ನಿಮಗೆ ಏನು ಕಮ್ಯುನಿಕೇಟ್ ಮಾಡ್ತಿದೆ, ನಿಮ್ಮ ಆತ್ಮ ನಿಮಗೆ ಏನು ಕಮ್ಯುನಿಕೇಟ್ ಮಾಡ್ತಿದೆ. ಹಾಗೆಯೇ ಒಂದು ಇಂಪಾರ್ಟೆಂಟ್ ಮೆಸೇಜ್, ಯಾರೋ ನನ್ನ ಯೂಟ್ಯೂಬ್ ಕಮೆಂಟ್ಸಲ್ಲಿ ಗುರೂಜಿ ಅಂತ ಹೇಳ್ಬಿಟ್ಟು ನಂಬರ್ ಹಾಕ್ತಾ ಇದ್ದಾರೆ, ರಿಪ್ಲೈಸ್ ಮಾಡ್ತಾ ಇದ್ದಾರೆ. ಎಲ್ಲ ನಿಮ್ಮ ಕ್ವೆರಿ ಮೆಸೇಜಸ್ಗೂ ಅವರೇ ರಿಪ್ಲೈ ಮಾಡ್ತಿದ್ದಾರೆ. ಸೊ ನನಗೆ ಹೀಗೆ ಯಾರೊಬ್ಬರು ಸಬ್ಸ್ಕ್ರೈಬರ್ಸು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರು. ಎಲ್ಲ ವಿಡಿಯೋದಲ್ಲೂ ಅವರು ರಿಪ್ಲೈ ಮಾಡಿದ್ದಾರೆ. ಅದು ನಾನಲ್ಲ, ದಯವಿಟ್ಟು ಗುರೂಜಿ ಅಂತ ಅವರು ಅವ್ರ ನಂಬರ್ ಶೇರ್ ಮಾಡಿರೋದ್ರಲ್ಲಿ ನೀವು ನಂಬರು ತಗೊಂಡು ಅವ್ರ ಹತ್ರ ನೀವು ಮಾತಾಡಿ ಮಿಸ್ಕಮ್ಯುನಿಕೇಷನ್ ಆಗಿ, ಸೊ ನಾನು ಜವಾಬ್ದಾರಿ ಅಲ್ಲ, ಅವ್ರಿಗೂ ನಮಿಗೂ ಯಾವುದೇ ಸಂಬಂಧ ಇಲ್ಲ. ಅವರೇ ನನ್ನ ಚಾನಲಲ್ಲಿ ಬಂದು ಅವರೇ ರಿಪ್ಲೈ ಮಾಡ್ಕೋತಾ ಇದ್ದಾರೆ. So be careful. ನನ್ನ ನಂಬರು, ನನ್ನ ವಾಟ್ಸಪ್ ನಂಬರು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರುತ್ತೆ, seven nine seven five one double eight three six five. So ನೀವು ಬೇರೆ ನಂಬರ್ಗೆಲ್ಲ ಮೆಸೇಜ್ ಮಾಡಿ ಆಮೇಲೆ ಅನಾಹುತ ಮಾಡ್ಕೊಳ್ಬೇಡಿ. Thank you, thank you. Arrow, heart guardian, thank you. Awareness, yes, ನಾನು ನಿಮ್ಗೆ ಇವಾಗ ಅವೇರ್ನೆಸ್ಸೇ ಕೊಟ್ಟಿರೋದು. <laughs> ಚೇತಾವನಿ, okay. Separation, dragon, peacock. ನನ್ನ ವೀವರ್ಸ್ಗಾಗಿ ಸೋಲ್ ಏನು ಮೆಸೇಜ್ ಕೊಡ್ತಿದೆ? Thank you. Expected, Knight of Pentacles, Seven of Cups, very good. Two of Swords, Ace of Pentacles, ಹಾಗೇನೆ Ace of Swords. Thank you. Ten of Cups, so much colourful. Pile number one, ಮೊದಲಿಗೆ ನಿಮ್ಮ ಸೋಲ್ ನಿಮಗೆ ಕಮ್ಯುನಿಕೇಟ್ ಏನು ಮಾಡ್ತಿದೆ ಅಂದರೆ, ಬಿ your self. ನಿಮ್ಮನ್ನು ನೀವು ಯಾರಿಗೋಸ್ಕರನೂ ಬದಲಾಯಿಸ್ಕೋಬೇಡಿ ಅನ್ನುವಂಥದ್ದು. ಪೈಲ್ ನಂಬರ್ ಒನ್, ಇಲ್ಲಿ ಕೃಷ್ಣನ ಆರಾಧಕರಿದ್ದೀರಾ, ಶಿವನ ಆರಾಧಕರಿದ್ದೀರಾ, ಕ್ರಿಶ್ಚಿಯನ್ಸ್, ಹಾಗೆಯೇ ಎಲ್ಲ ಅಂದರೆ ಸ್ಪೆಷಲಿ ನನಗೆ ಗುರುಗಳನ್ನು ಪ್ರೇಯರ್ ಮಾಡುವಂಥವ್ರು ಇದ್ದೀರಾ, ಕ್ರಿಶ್ಚಿಯನ್ಸ್ ಇದ್ದೀರಾ, ಹಾಗೆಯೇ ಬೇರೆ ರಿಲಿಜಿಯನ್ಸ್ ಅವರು ಇದ್ದೀರಾ, ಇಲ್ಲ ಅಂತಲ್ಲ, ಬಟ್ ಸ್ಟ್ರಾಂಗ್ ಆಗಿ ನನಗೆ ಈ ಮೂರು ಇದರವರು ಬಂದಿರುವಂಥದ್ದು, ನಿಮ್ಮ ಪ್ರೆಸೆನ್ಸ್ ಇರುವಂಥದ್ದು ಇದೆ. ಹಾಗೆಯೇ ನೀವು ತುಂಬ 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 ಓವರ್ ಥಿಂಕ್ ಮಾಡುವಂಥವ್ರು. ಸೊ ನಿಮ್ಮ ಸೋಲ್ ಇಲ್ಲಿ ಏನು ಹೇಳ್ತಾ ಇದೆ, ಏನು ಕಮ್ಯುನಿಕೇಟ್ ಮಾಡ್ತಾ ಇದೆ ಅಂದರೆ, you are very free. ನಿನ್ನ ಜೀವನದಲ್ಲಿ ನಿನಗಿರೋ ಸಮಯದಲ್ಲಿ ನಿನಗೇನು ಅನ್ಸುತ್ತೋ ಅದನ್ನು ಮಾಡೋದ್ರಲ್ಲಿ ನೀನು ಬ್ಯುಸಿ ಆಗಿರಬೇಕೇ ಹೊರತು ಬೇರೆಯವ್ರನ್ನ ಖುಷಿ ಪಡಿಸೋದ್ರಲ್ಲಿ, ಬೇರೆಯವ್ರಿಗೆ ನೀನು ಪ್ರೂವ್ ಮಾಡ್ಕೊಳ್ಳೋದ್ರಲ್ಲಿ, ಬೇರೆಯವ್ರ ಹತ್ರ ನೀನು ಗುಡ್ ಅನ್ನಿಸ್ಕೊಳ್ಳೋದ್ರಲ್ಲಿ you are spending time.
ಹಾಗೇನೆ ಎಲ್ಲ ವಿಷಯದಲ್ಲೂ ನೀನು ಮತ್ತೆ ಮತ್ತೆ ಕ್ಲಿಯರಾಗಿ ಕಾಣಿಸ್ತಾ ಇರುವಂಥ ಮೆಸೇಜ್ ನೋಡಿ, ಇದು ಕಣ್ಣು ಮುಚ್ಚಿರುವಂಥದ್ದು, ಇದು ಕಣ್ಣು ಮುಚ್ಚಿರುವಂಥದ್ದು, ಇದು ಕಣ್ಣು ಮುಚ್ಚಿರುವಂಥದ್ದು, ಇದು ಕಣ್ಣು ಮುಚ್ಚಿರುವಂಥದ್ದು. ಎಷ್ಟೋ ನಿಮ್ಮ ಲೈಫ್ ಡಿಸಿಷನ್ಸು ಬೇರೆಯವರು ತಗೋತಾ ಇದ್ದಾರೆ ನಿಮ್ಮ ಲೈಫಲ್ಲಿ. ಪೈಲ್ ನಂಬರ್ ಒನ್, ಪ್ಲೀಸ್ ಇದ್ರ ಬಗ್ಗೆ ಸ್ವಲ್ಪ ನೀವು ಯೋಚನೆ ಮಾಡೋದಿದೆ. ನಿಮ್ಮ ಸ್ವಂತಿಕೆ ಏನು, ನೀವ್ಯಾರು? ಹಾಗೆಯೇ ನಿಮ್ಮ ಮೂಲಾಧಾರ ಚಕ್ರ ಕಂಪ್ಲೀಟ್ಲಿ ಬ್ಲಾಕ್ಡ್. ತೋ ಕಾರ್ನೇಲಿಯನ್ ನೀವು ಯೂಸ್ ಮಾಡುವಂಥದ್ದು ಒಳ್ಳೆಯದು. ಕಾರ್ನೇಲಿಯನ್ ಬ್ರಾಸ್ಲೆಟ್ ಅಥವಾ ಕಾರ್ನೇಲಿಯನ್ ಕ್ರಿಸ್ಟಲ್ಸ್ ಯೂಸ್ ಮಾಡುವಂಥದ್ದು ಒಳ್ಳೆಯದು. ಸೊ ಮೂಲಾಧಾರ ಚಕ್ರ ಈ ಥರ red colour, red red sapphire, red jasper use ಮಾಡಬಹುದು. ಇಲ್ಲಿ ನಿಮ್ಮ ಮಾತಿಗೆ ವ್ಯಾಲ್ಯೂ ಇಲ್ಲ. ನೀವು ಎಲ್ಲಿ ಕಮ್ಯುನಿಕೇಷನ್ ಮಾಡ್ತಿದ್ದೀರೋ, ನೀವು ಯಾರ ಹತ್ರ ಡೀಲ್ ಮಾಡ್ತಿದ್ದೀರೋ ನಿಮ್ಮ ಲೈಫಲ್ಲಿ ಅಲ್ಲಿ ವ್ಯಾಲ್ಯೂ ಇಲ್ಲ. ಬದಲಿಗೆ ನಿಮ್ಮನ್ನು ನೀವು ಆಲ್ವೇಸ್ ಪ್ರೂವ್ ಮಾಡ್ಕೊಳಕ್ಕೆ ಹೋಗ್ತೀರಾ, ಸೋತೋಗ್ತೀರಾ. ನಿಮ್ಮನ್ನು ಆಲ್ವೇಸ್ ಅಲ್ಲಿ ಫಿಕ್ಸ್ ಮಾಡ್ಕೊಳಕ್ಕೆ ಹೋಗ್ತೀರಾ, ಸೋತೋಗ್ತೀರಾ. ಆಮೇಲೆ ಇನ್ನೂ ಮಾಡ್ಬೋದಿತ್ತು, ಇನ್ನೂ ಮಾಡ್ಬೋದಿತ್ತು, ಇನ್ನೂ ಮಾಡಬೇಕು, ಇನ್ನೂ ಮಾಡಬೇಕು ಅಂತಲೇ ಅವರಿಗೋಸ್ಕರ ನೀವು ಮಾಡ್ತಿದ್ದೀರ ಹೊರತು ನಿಮಗೇನು ಬೇಕು, what you want, what making you happy ಅನ್ನೋದ್ರ ಬಗ್ಗೆ ನೀವು ಗಮನ ಕೊಡ್ತಾ ಇಲ್ಲ. ಎಸ್, ರಿಸ್ಕ್ ತಗೋತಾ ಇದ್ದೀರಾ. ಹಣ, ಆಸ್ತಿ, ಅಂತಸ್ತು ಎಲ್ಲದನ್ನು ಮಾಡ್ತಿರೋದು ಬೇರೆಯವ್ರಿಗೋಸ್ಕರ. ಒಂದು ಸ್ವಲ್ಪ ನಿಮ್ಮ ಬಾಡಿ, ಮೈಂಡ್, ಸ್ಪಿರಿಟ್ಗಾಗಿ ಟೈಮ್ ಕೊಡಿ. ನಿಮ್ಮ ಬಾಡಿ, ಮೈಂಡ್, ಸ್ಪಿರಿಟ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ. ನೀವು ಯಾರು ಅನ್ನೋದನ್ನ ತಿಳ್ ತಿಳ್ಕೊಳ್ಳಿ. ಎಸ್, ನೀವು ಯಾವುದೋ ಒಂದು ದೇವರನ್ನ ಆರಾಧನೆ ಮಾಡ್ತಿರ್ತೀರಾ, ಪ್ರೇಯರ್ಸ್ ಮಾಡ್ತಿರ್ತೀರಾ, ವರಗಳನ್ನು ಕೇಳ್ತಿರ್ತೀರಾ. ಅದ್ರ ಜೊತೆಗೆ ನಿನ್ನ ಕರ್ಮ ಏನು, what you are doing, what you are doing. ಎಷ್ಟೊಂದು ಸತಿ ನಿನ್ನ ಪಾಯಿಂಟ್ಸ್ ಹೇಳೋ ಹತ್ರ ನೀನು ಸೈಲೆಂಟ್ ಆಗಿರುವಂಥದ್ದಿದೆ. ಎಷ್ಟೊಂದು ಸತಿ ತಪ್ಪು ನಡೀತಾ ಇದ್ರು ನೀವು ನೋಡಿ ಸುಮ್ಮನೆ ಏನು ಕೈ ಕಾಲು ಆಡ್ದಂಗೆ ಏನು ಮಾಡೋಕ್ಕಾಗ್ದಿರೋಂಗೆ ನೋಡಿರೋದಿದೆ. ಹಾಗೇನೆ ಎಷ್ಟೊಂದು ಸತಿ ಅಟ್ಯಾಚ್ಮೆಂಟ್ ಅಟ್ಯಾಚ್ಮೆಂಟ್ ಹೆಂಗಿರತ್ತೆ ಅಂದರೆ, ಅಯ್ಯೋ ನಾನು ಹೋದರೆ ನನ್ನ ಮಕ್ಕಳು ಬೇಜಾರು ಮಾಡ್ಕೋತಾರೆ, ಅಯ್ಯೋ ನಾನು ನಮ್ಮ ಮನೆಯವ್ರನ್ನ ಕೇಳದೆ ಮಾಡೋಕ್ಕಾಗಲ್ಲ. ಇದು ಎಕ್ಸಾಂಪಲ್ ಹೇಳಿದೆ, ಇದೆ ಅಂತ ಹೇಳ್ತಾ ಇಲ್ಲ. ಈ ಥರದ ಅಟ್ಯಾಚ್ಮೆಂಟ್ಸ್, ಮೆಟೀರಿಯಲಿಸ್ಟಿಕ್ ಅಟ್ಯಾಚ್ಮೆಂಟ್ ಜಾಸ್ತಿ ಇದೆ. ಆ್ಯಂಡ್ ಇಲ್ಲಿ ಸ್ಕಲ್ ನೀವು ಚೂಸ್ ಮಾಡಿರೋದ್ರಿಂದ ನನಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಚಾನಲ್ ಆಗ್ತಿದೆ, ದಯವಿಟ್ಟು ಗಮನ ಇಟ್ಟು ಕೇಳಿ. ಯಾರೆಲ್ಲ ಯೋಗ ಪ್ರಾಕ್ಟೀಸ್ನರ್ ಇದ್ದೀರೋ, ಮೆಡಿಟೇಷನ್ ಪ್ರಾಕ್ಟೀಸ್ನರ್ ಇದ್ದೀರೋ, ಮಂತ್ರಗಳನ್ನು ಪ್ರಾಕ್ಟೀಸ್ ಮಾಡುವಂಥವ್ರು ಇದ್ದೀರೋ, ಸ್ವಲ್ಪ ಆಧ್ಯಾತ್ಮದ ಕಡೆಗೆ ಒಲವಿರುವಂಥವ್ರು ಇದ್ದೀರೋ, ಸ್ಪಿರಿಚುಯಾಲಿಟಿ ಕಡೆಗೆ ಆಕರ್ಷಕರಾಗಿರುವಂಥವ್ರು ಇದ್ದೀರೋ, ಅಥವಾ ಬೇಬಿ ಸ್ಟೆಪ್ಸ್ ಇಟ್ಟಿರುವಂಥವ್ರು ಇದ್ದೀರೋ, ವೆರಿ ಗುಡ್, ಪ್ರಾಕ್ಟೀಸ್ ಮಾಡಿ. ಹಾಗೆಯೇ ಯಾರು ನೀವು ಸೆವೆನ್ ಚಕ್ರ ಮೆಡಿಟೇಷನ್ ಮಾಡ್ತಿಲ್ಲ, ಪ್ರಾಕ್ಟೀಷನರ್ ಇಲ್ಲ, ಅದ್ರ ಬಗ್ಗೆ ಜ್ಞಾನನೇ ಇಲ್ಲ ಅಂದರೆ ಸ್ವಲ್ಪ ದಯವಿಟ್ಟು ಅದನ್ನು ತಿಳ್ಕೊಳ್ಳಿ. ಇನ್ನೊಂದು ಗಮನ ಇಡಬೇಕಾದಂಥ ವಿಷಯ ಏನು ಅಂತಂದರೆ, ನಿಮ್ಮ ಇದು ಎಲ್ಲರಿಗೂ ಅಲ್ಲ, ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರು ಮಾತ್ರ ಕೇಳಿಸ್ಕೊಳ್ಳಿ. ಏನು ಅಂತಂದರೆ, ಯಾರಾದರೂ ನಿಮ್ಮ ಕಣ್ಮುಂದೆನೇ ತೀರು ಹೋಗಿದ್ರೆ, ಸತ್ತು ಹೋಗಿದ್ರೆ ಅವರನ್ನು ನೀವು ಅಬ್ಸರ್ವ್ ಮಾಡಿ. ಹೇಗೆ ಸಾವುಗಳಾಗಿರತ್ತೆ ಅಂದರೆ, ಒಂದು ಮುಖ ಈ ಕಡೆ ತಿರ್ಕೊಂಡ್ಬಿಟ್ಟಿರುತ್ತೆ, ಒಂದು ಮೂಗಿಂದ ರಕ್ತ ಬರ್ತಿರುತ್ತೆ, ಒಂದು ಕಣ್ಣು ಹಿಂಗೆ ಮೇಲೆ ಹೋಗ್ಬಿಟ್ಟಿರುತ್ತೆ, ಇನ್ನೊಂದು ತುಟಿ ಕಚ್ಬಿಟ್ಟಿರ್ತಾರೆ. ಈ ರೀತಿಯ ಸಾವುಗಳಾಗಿರುತ್ತೆ. ಅಂದರೆ ಸಾವಾಗಿದ್ದರೆ ಈ ಥರ ಆಗಿರುತ್ತೆ. ಸೊ ಇದು ಯಾಕೆ ಹಿಂಗಾಗತ್ತೆ ಅಂತಂದರೆ, most of the case most of the ಕೇಸಲ್ಲಿ ಹಾರ್ಟ್ ಅಟ್ಯಾಕ್ ಮತ್ತು ಇನ್ನೊಂದು ಆದಾಗೆಲ್ಲ ಮೂಗಲ್ಲಿ ರಕ್ತ ಬಂದಿರುವಂಥದ್ದಾಗಿರುತ್ತೆ. ಮೋಸ್ಟ್ ಆಫ್ the ಕೇಸಲ್ಲಿ ಹಾಗೆ ಆಗಿರುತ್ತೆ. ಅದು ಆದರೆ ಏನಪ್ಪ ಅಂತಂದರೆ, ಮೂಲಾಧಾರ ಚಕ್ರ ಮೂಲಾಧಾರ ಚಕ್ರ ಎಫೆಕ್ಟ್ ಆಗಿರೋದ್ರಿಂದನೇ ಮೂಗಿಂದ ರಕ್ತ ಬರುವಂಥದ್ದು. ಸೊ ಅಂದರೆ ಮೆಟೀರಿಯಲಿಸ್ಟಿಕ್ ಅಟ್ಯಾಚ್ಮೆಂಟ್ ಜಾಸ್ತಿ ಇರುವಂಥದ್ದು, ಈಗೋಯಿಸ್ಟಿಕ್ ಆಗಿರುವಂಥದ್ದು, ನಾನು ನಂದು, ನಾನು ಇನ್ನೂ ಬದುಕಬೇಕು, ನಂದು ಹಂಗಿದೆ, ನಂದು ಹಿಂಗಿದೆ, ನಂದು ಅಷ್ಟಿದೆ, ನಾನೇ ಎಲ್ಲ ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ಆ ರೀತಿಯ ಸಾವಾಗತ್ತೆ. ಅದೇ ಸೋಲಾರ್ ಪ್ಲೆಕ್ಸಸ್ ಚಕ್ರ, ಸೇಕ್ರಲ್ ಚಕ್ರ, ಈ ರೀತಿಯ ಚಕ್ರಕ್ಕೆ ಅಂದರೆ ಆ ರೀತಿಯ ಅಂದರೆ ಮತ್ತೆ ಹೇಳ್ತಾ ಇದ್ದೀನಿ, ಜೀವ ಹೋಗಬೇಕಾದ್ರೆ ಒಂದು ಚಕ್ರದಿಂದಾನೇ ಅದು ಆಚೆ ಹೋಗುವಂಥದ್ದು, ಒಂದು ಚಕ್ರದಿಂದನೇ ಅದು ಆಚೆ ಹೋಗುವಂಥದ್ದು. ಸೊ ಸೆವೆನ್ ಚಕ್ರ ಬ್ಯಾಲೆನ್ಸ್ ಮಾಡಿಕೊಂಡು ಮೆಡಿಟೇಟ್ ಮಾಡಿಕೊಂಡು ಆ್ಯಕ್ಟಿವ್ ಆಗಿ ಇಟ್ಕೊಂಡ್ರೆ ನಮ್ಮ ಸಾವು ಇಲ್ಲಿಂದ ಆಗತ್ತೆ, ಮೇಲಿಂದ. ಓಕೆ, ಸೊ ಮೂಲಾಧಾರ ಚಕ್ರ ಆಯಿತು. ಸೇಕ್ರಲ್ ಚಕ್ರ, ಸೋಲಾರ್ ಪ್ಲೆಕ್ಸಸ್ ಚಕ್ರದಿಂದ ಏನಾದರೂ ಜೀವ ಹೋಗೋದು ಅಂತ ಏನಾದರೂ ಆಗಿದ್ರೆ ಬಾಯಿ ಈ ಕಡೆ ತಿರ್ಕೊಳ್ಳೋ ಅಂಥದ್ದು, ನಾಲ್ಗೆ ಕಚ್ಚುವಂಥದ್ದು, ತುಟಿ ಕಚ್ಚುವಂಥದ್ದು ಆಗಿರುತ್ತೆ. ಅದು ಏನು ಅಂದರೆ they are not ready for ಸಾವಿಗೆ, ಇನ್ನೂ ರೆಡಿ ಆಗಿಲ್ಲ, ಇನ್ನೂ ಆಸೆ ಆಕಾಂಕ್ಷೆ ಜಾಸ್ತಿ ಇದೆ, ಆ ರೀತಿಯಲ್ಲಿ ಅದು ಅರ್ಥ. ಇನ್ನು ಈ ಮೂರು ಚಕ್ರದಿಂದ ಮೇಲೆ, ಹಾರ್ಟ್ ಚಕ್ರದಿಂದ ಮೇಲೆ ಅಂದರೆ ಸ್ಯಾಟಿಸ್ಫ್ಯಾಕ್ಷನಲ್ಲಿ ಸತ್ತೋಗೋಂಥದ್ದು, ಅಥವಾ ಖುಷಿ ಖುಷಿ ಅಂತ ಅಲ್ಲ, ಎಸ್ I am done ಅನ್ನುವಂಥ ರೀತಿಯಲ್ಲಿ ಇದ್ದರೆ ಮಾತ್ರ ಕಣ್ಣಿಂಗ್ ಮೇಲೆ ಹೋಗೋಂಥದ್ದು. ಸೊ ಕೆ ಸ್ಪೆಷಲಿ ವಯಸ್ಸಾದವ್ರಿಗೆ ಆ ರೀತಿ ಹೋಗೋಂಥದ್ದಾಗತ್ತೆ. ಆ ಥರ ಹೋಗಿದ್ರೆ ಆತ್ಮ is happy and ಅವರು ಆಧ್ಯಾತ್ಮದಲ್ಲಿ ಒಳ್ಳೆಯ ಪ್ರಾಕ್ಟಿಷನರ್ ಆಗಿದ್ರು, ಒಳ್ಳೆಯ ರೀತಿಯಲ್ಲಿ ಅವ್ರ ಜೀವ ಹೋಗಿದೆ ಅಂತ ಅರ್ಥ. ಅದೇ ಸಿದ್ಧರು, ಸಿದ್ಧಿ ಮಾಡಿರೋರು ಇರ್ತಾರಲ್ಲ, ಜೀವಂತ ಸಮಾಧಿ ಆಗೋರು, ಆ ಥರದ್ದೆಲ್ಲ ಇದ್ದರೆ ಅವ್ರು ಕಣ್ಣು ಮುಚ್ಚಿರ್ತಾರೆ, ಅವರ ಜೀವ ಇಲ್ಲಿಂದ ಹೋಗುತ್ತೆ. ಅಂದರೆ ಇಲ್ಲಿ ಹೋಲಾಗತ್ತಂತೆ, ಇಲ್ಲಿಂದ ಬ್ಲಡ್ ಬರತ್ತಂತೆ. ಸೊ ಹಂಗಾದರೆ ಅವರು ಸಿದ್ಧಿಗಳು. ಕೆಲವೊಂದು ಕೇಸಲ್ಲಿ ಏನು ಮಾಡ್ತಾರೆ ಅಂತಂದರೆ, ಫುಲ್ಲು ಸುಡಬೇಕಾದ್ರೆ ಅಥವಾ ಹೂತಾಕ್ಬೇಕಾದ್ರೆ ಇಲ್ಲಿ ಹೋಲ್ ಮಾಡ್ತಾರಂತೆ. ಯಾಕೆ ಅಂದರೆ ಅವ್ರ ಜೀವ ಇಲ್ಲಿಂದ ಹೋಗಲಿ, ನೆಕ್ಸ್ಟ್ ಅವರು ಸಿದ್ಧಿ ಪಡೀಲಿ ಅನ್ನುವಂಥದ್ದು. ಸೊ ಇದು ಯಾಕೆ ಅಂತಂದರೆ, ನೀವೇನಾದರೂ ಆ ಮೂರು ಚಕ್ರದಿಂದ ಕೆಳಗಡೆ ನಿಮ್ಮ ಎನರ್ಜಿ ಇತ್ತು ಅಂದರೆ, ಆ ಥರದ ಎನರ್ಜಿಲಿ ನೀವು ಇತ್ತು ಅಂದರೆ ಮತ್ತೆ ಮನುಷ್ಯ ಜನ್ಮದಲ್ಲಿ ಬರ್ತೀರಾ, ಮತ್ತೆ ನಿಮಗೆ ಸೇಮ್ ಇದೇ ರೀತಿಯ ಲೈಫು, ಸ್ಟ್ರಗಲ್ಸು, ಆಸೆ ಯಾವುದನ್ನ ಬಿಟ್ಟು ಹೋಗಿದ್ರು ಅದೆಲ್ಲನೂ ನೀವು ಮತ್ತೆ ಮಾಡೋದಕ್ಕೆ ಮತ್ತೆ ಮನುಷ್ಯ ಜನ್ಮದಲ್ಲಿ ಬರ್ತೀರ. ಅದೇ ನೀವು ಆ ಮೂರು ಚಕ್ರದಿಂದ ಮೇಲ್ಗಡೆ ಮೂರು ಚಕ್ರದಲ್ಲಿ ನಿಮ್ಮನ್ನು ನೀವು ಆ್ಯಕ್ಟಿವ್ ಆಗಿ ಇಟ್ಕೊಂಡಿದ್ರೆ, ಅಂದರೆ ಬ್ಯಾಲೆನ್ಸ್ಡ್ ಆಗಿದ್ರೇ ಹಾಗೆ ಹೋಗೋದು, ಕೆಳಗಿಂದ ಹಿಂಗೆ ಹಿಂಗೆ ಹೋಗಿ ನೆಕ್ಸ್ಟ್ ತ್ರೀ ಚಕ್ರಸಲ್ಲಿನೇ ಜೀವ ಹೋಗುವಂಥದ್ದು, ಅಂದರೆ ಕಣ್ ಮೇಲೆ ಹೋಗಿ ಜೀವ ಹೋಗುವಂಥದ್ದು. ಆ ಥರ ಏನಾದರೂ ಆಯಿತು ಅಂದರೆ ಈ ವಾರ ನೀವು ಸಾಧಕರ ಒಂದು ಇದ್ರಲ್ಲಿ ಬರ್ತೀರಾ, ಸಿದ್ಧೀಸ್ ಸಿದ್ಧಿ ಮಾಡಿದ್ದೀರಾ, ನಿಮ್ಮ ಆತ್ಮದ ಜೊತೆಗೆ ನೀವು ಸಂಪೂರ್ಣವಾಗಿ ಟೈಮ್ ಸ್ಪೆಂಡ್ ಮಾಡಿದ್ದೀರಾ, ನಿಮ್ಮ ಜೀವನಾನ ನೀವು ಚಕ್ರಗಳ ಮತ್ತು ಆಧ್ಯಾತ್ಮದ ಕಡೆಗಿನ ತಿಳುವಳಿಕೆನ ಬೆಳೆಸ್ಕೊಂಡಿದ್ದೀರಾ, ಅಂದರೆ ಬಾಡಿ ಮೈಂಡ್ ಸ್ಪಿರಿಟ್ನ ಬ್ಯಾಲೆನ್ಸ್ ಆಗಿ ಇಟ್ಕೊಂಡಿದ್ದೀರಾ. ನೀವು ಸಾತ್ವಿಕ ಅಂದರೆ ಈ ಒಂದು ಸ್ಪಿರಿಚುಯಾಲಿಟಿಗೆ ನಾವು ಈ ಥರ ನಾಲೆಡ್ಜ್ನ ತೊಗೊಂಡು ಬರಬೇಕು ಅಂದರೆ we are old souls. ನಾನು ನಾನು ಹೇಳ್ತಿರೋದು ನಾವೆಲ್ಲ ಓಲ್ಡ್ ಸೋಲ್ಸ್. ಏನೋ ಒಂದು ನಾಲೆಡ್ಜನ್ನ ನಾವು ಕ್ಯಾರಿ ಮಾಡಿರ್ತೀವಿ ಪಾಸ್ಟ್ ಲೈಫಿಂದ. ಹಾಗೇನೆ ನೀವು ಮುಂದಿನ ಲೈಫಿಗೆ ಈ ಲೈಫಿಂದ ಕ್ಯಾರಿ ಮಾಡಬೇಕು ಅಂದರೆ please work on your chakras, seven chakra meditation, ಯಾವುದಾದ್ರೂ ಒಂದು ಪ್ರೇಯರ್ಸ್ ಮುಖಾಂತರ. ಹಾಗೇನೆ ನಿಮ್ಮದೇನಿದೆಯೋ ನಿಮ್ಮತನನ ಉಳಿಸ್ಕೊಳ್ಳೋದ್ರ ಜೊತೆಗೆ ನೀವು ನಿಮ್ಮ ಜರ್ನಿನ ಕಂಟಿನ್ಯೂ ಮಾಡೋದ್ರಲ್ಲಿ ಬುದ್ಧಿವಂತಿಕೆ ಇದೆ. ಓಕೆ, ನೀವು ಯಾವುದನ್ನ ಕಳ್ಕೊಂಡಿದ್ದೀರೋ ಅಥವಾ ಯಾವುದನ್ನ ಫಿಕ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀರೋ ಅದು ನಿಮಗೆ ಬೇಕಾ ಬೇಡವಾ, ಸಮಯ ವ್ಯರ್ಥನಾ, ನಿಮ್ಮ ವ್ಯಾಲ್ಯೂಸ್ ಏನು ಅದನ್ನು ಸ್ವಲ್ಪ ತಿಳ್ಕೊಂಡು ನಿಮ್ಮ ಬಗ್ಗೆ ವರ್ಕ್ ಮಾಡಿ ಅನ್ನುವಂಥ ಮೆಸೇಜ್ ಇದೆ ನಿಮ್ಮ ಆತ್ಮ ಕಡೆಯಿಂದ. I hope ಇದು ಸ್ವಲ್ಪ ಡೀಪ್ ರೀಡಿಂಗ್ ಆಯಿತು ಅಂತ, ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂದರೆ ಈ ಒಂದು ರೀಡಿಂಗಿಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye. Hello, pile number two, ಯಾರು ಸೆವೆನ್ ಚಕ್ರ ವಾಂಡ್ನ ಚೂಸ್ ಮಾಡಿದ್ರಿ ನೋಡೋಣ. ನಿಮ್ಮ ಸೋಲ್, ನಿಮ್ಮ ಆತ್ಮ ನಿಮಗೆ ಏನು ಕಮ್ಯುನಿಕೇಟ್ ಮಾಡ್ತಾ ಇದೆ. ಪೈಲ್ ನಂಬರ್ ಒನ್ ತುಂಬ ಚೆನ್ನಾಗಿತ್ತು. ಹಾಗೆಯೇ ಒಂದು ಸ್ಕ್ಯಾಮ್ ಅಂತಾನೆ ಹೇಳಬಹುದು. ನನ್ನ ವಿಡಿಯೋಸಲ್ಲಿ ಯಾರ್ಯಾರು ರಿಪ್ಲೈ ಮಾಡಿರ್ತೀರ ಅವರಿಗೆ ಯಾರೊಬ್ರು ಗುರೂಜಿ ಅಂತ ಹೇಳ್ಬಿಟ್ಟು ಒಂದು ನಂಬರ್ನ ಸೆಂಡ್ ಮಾಡ್ತಾ ಇದ್ದಾರೆ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಪ್ರಾಬ್ಲಮ್ಸ್ಗೆ ಅಂತ. ಅದು ನಾನಲ್ಲ, ಯಾರು ಅದನ್ನು ಮಾಡ್ತಾ ಇದ್ದಾರೆ ಅವರು. ನೀವು ಸುಮ್ಮನೆ ಅವರಿಗೆ ಫೋನ್ ಮಾಡಿ ಪೇ ಮಾಡಿ. ಆಲ್ರೆಡಿ ಒಂದಿಬ್ರು ಮೂರು ಜನ ಸಬ್ಸ್ಕ್ರೈಬರ್ಸು ನನಗೆ ಅದನ್ನು ಸ್ಕ್ರೀನ್ಶಾಟ್ ಸಹ ಕಳಿಸಿದ್ದಾರೆ. ದಯವಿಟ್ಟು ಬಿ ಅವೇರ್. ನನ್ನ ನಂಬರ್ ಬಂದು seven nine seven five one double eight three six five. ಬೇರೆ ಯಾವ ನಂಬರ್ ಬಂದ್ರೂ ನೀವು ಅದಕ್ಕೆ ರೆಸ್ಪಾಂಡ್ ಮಾಡಬೇಡಿ. ಹಾಗೆ ನಾನು ಪೇ ಪೇಮೆಂಟ್ ಮಾಡೋ ನಂಬರು ನಿಮಗೆ ಗೊತ್ತಿರುತ್ತೆ, ನಾನು ಬೇರೆ ನಂಬರ್ ಇಟ್ಟಿದ್ದೀನಿ, ಅದರಲ್ಲಿ ನನ್ನ ಹೆಸರು ಬರುತ್ತೆ ನೀಲಮ್ ಅಂತ. ಸೊ ನೀವು ಯಾರ್ಯಾರಿಗೂ ನಂಬಿ ಪೇ ಮಾಡಿ ಆಮೇಲೆ ನಿಮ್ಮನ್ನು ಸಂಕಷ್ಟದಲ್ಲಿ ಸಿಲುಕಿಸಿಕೊಳ್ಳಬೇಡಿ. ಇದು ಒಂದು ಮೆಸೇಜ್. ಓಕೆ, ನಿಮ್ಮ ಸೋಲ್ ಮೆಸೇಜ್ ಏನಿದೆ? Number one, number two, high priestess, summer. Yes, ನಾವು ಸಮ್ಮರಲ್ಲೇ ಇದ್ದೀವಿ. ಸಮ್ಮರ್ ಕಾರ್ಡ್ ಬಂದಿದೆ.
Adventure, the Fool. Thank you. Thank you. The Squirrel. Thank you, thank you, thank you. Okay, elephant ಇದೆ, ಬೀರ್, the squirrel. ನನ್ನ ವೀವರ್ಸ್ಗಾಗಿ ಅವರ soul message, please confirm soul message. ನನ್ನ ವೀವರ್ಸ್ಗಾಗಿ soul message. Queen of Pentacles, King of Swords, Ten of Wands, Queen of Swords, Three of Swords. Thank you. Pile number two, ನಿಮ್ಮ ಸೋಲ್ ನಿಮ್ಗೆ ಏನು ಮೆಸೇಜ್ ಕೊಡ್ತಿದೆ ಅಂದರೆ, ತುಂಬ ಮಾತಾಡ್ತೀರಾ ಅನ್ಸುತ್ತೆ ಪೈಲ್ ನಂಬರ್ ಟೂ. ಸ್ವಲ್ಪ ನಿಮ್ಮ ಮಾತಿನಲ್ಲಿ ಹಿಡಿತಾ ಇರಲಿ. ನಾನು ಹೇಳ್ತಾ ಇರೋದು ನೀವು ಕೆಟ್ಟದಾಗಿ ಮಾತಾಡಿ ಹರ್ಟ್ ಮಾಡ್ತೀರಾ ಅಂತಲ್ಲ. ಕೆಲವೊಂದು ಸತಿ ನೀವೆಲ್ಲಾನು ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಹೇಳ್ಕೊಂಡು ನಿಮ್ಮನ್ನು ನೀವು ಕಷ್ಟದಲ್ಲಿ ಸಿಲುಕಿಸ್ಕೊಳ್ಳೋವಂಥದ್ದಿದೆ, ಅಥವಾ ನಿಜ ಹೇಳಿ ಒಂದೊಂದು ಸತಿ ನೀವು ಕೆಟ್ಟವರಾಗುವಂಥದ್ದಿದೆ, ಅಥವಾ ಒಳ್ಳೆಯ ಅಡ್ವೈಸ್ ಮಾಡಿಬಿಟ್ಟು ಬೇರೆಯವರಿಂದ ದ್ವೇಷ ಕಟ್ಕೊಳ್ಳುವಂಥದ್ದಿದೆ. ಈ ಥರದ ವಿಷಯದಲ್ಲಿ ನಾನು ಹೇಳ್ತಾ ಇದ್ದೀನಿ ಪೈಲ್ ನಂಬರ್ ಟೂ. ಹಾಗೇನೆ ನಾಲೆಡ್ಜಬಲ್ ಪರ್ಸನ್ಸ್ ಇದ್ದೀರಾ, ಹಾಗೇನೆ ಪ್ರಾಕ್ಟಿಷನರ್ ಇದ್ದೀರಾ, ಯಾವುದಾದ್ರೂ ಒಂದು ಕಲೆಯಲ್ಲಿ ನೀವು ತುಂಬ ಸ್ಟ್ರಾಂಗ್ ಆಗಿರುವಂಥವ್ರು ಇದ್ದೀರಾ. ಸಮ್ಮರ್ ಕಾರ್ಡಲ್ಲಿ ಏನು ಹೇಳ್ತಿದೆ ಅಂದರೆ, ಈಗಿನ ಮುಂದಿನ ದಿನಗಳಲ್ಲಿ ನಿಮ್ಮ ಲೈಫಲ್ಲಿ you are making sound, ಅಂದರೆ ಹೆಚ್ಚಿನ ಬದಲಾವಣೆಗಳನ್ನು ನೀವು ನೋಡ್ತಾ ಇದ್ದೀರಾ ಬರುವಂಥ ದಿನಗಳಲ್ಲಿ. ಗುರುಬಲ ಇರುವಂಥದ್ದಿದೆ ಪೈಲ್ ನಂಬರ್ ಟೂ, ನಿಮ್ಮ ರಾಶಿ ಯಾವುದೇ ಆಗಿರಲಿ. ಅದ್ರ ಜೊತೆಗೆ ಕ್ಯೂರಿಯಾಸಿಟಿ, ಕ್ಯೂರಿಯಾಸಿಟಿ ಅನಿಮಲ್ ಸ್ಪಿರಿಟ್ ಬಗ್ಗೆ ನೀವೇನಾದರೂ ಕಲ್ತಿರಬಹುದು, ಕಲಿತಾ ಇರಬಹುದು. ಅನಿಮಲ್ ಸ್ಪಿರಿಟ್ ನೀವೇನಾದರೂ ಜಾಯಿನ್ ಆಗಿದ್ರೆ law of attraction definitely that is helping you, because ಎಲ್ಲ ಅನಿಮಲ್ಲು ಇದೆ ಪೈಲ್ ನಂಬರ್ ಟೂ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಕಾರ್ಡಲ್ಲೂ. ಸೊ ಹಾಗೆ ನಿಮ್ಮ animal spirits with you. And ನಾವು ಹೇಳ್ಕೊಟ್ಟಿದ್ವಿ ಯಾವ ಅನಿಮಲಿಂದ ನೀವು ಹೆಲ್ಪ್ ತಗೋಬೇಕು ಅಂತ. ಪರ್ಫೆಕ್ಟ್ಲಿ ನೀವು ಅದ್ರ ಬಗ್ಗೆ ವರ್ಕ್ ಮಾಡ್ತಾ ಇದ್ರೆ ಅಥವಾ ಮುಂದಿನ ದಿನಗಳಲ್ಲಿ ವರ್ಕ್ ಮಾಡಿದ್ರೆ definitely you are connecting your animal.
ಹಾಗೇನೆ ನಿಮ್ಮ ಸೋಲ್ ಪರ್ಪಸ್ ಅಥವಾ ಸೋಲ್ ನಿಮ್ಗೆ ಏನು ಮೆಸೇಜ್ ಕೊಡ್ತಿದೆ ಅಂತಂದರೆ, ಕೆಲವೊಂದ್ಸತಿ ಅಡ್ವೆಂಚರಸ್ ಆಗಿ ಮಾಡೋಕ್ಕೆ ಹೋಗಿ ನೀವು ರಿಸ್ಕಲ್ಲಿ ತಗೊಂಡ್ಬಿಡ್ತೀರಾ. ಹಾಗೇನೆ ಇಲ್ಲಿ ತುಂಬ ಜನಕ್ಕೆ ಪ್ರಾಬ್ಲಮ್ ಇರುವಂಥದ್ದು ನಂಬಿಕೆ. ನೀವು ಯಾರನ್ನು ಅಷ್ಟು ಈಸಿಯಾಗಿ ನಂಬೋದಿಲ್ಲ. ಹಾಗೇನೆ ನಂಬಿಕೆ ದ್ರೋಹಗಳಾಗಿದೆ ನಿಮಗೆ. ಹಾಗೇನೆ ಸೆಲ್ಫ್ ಕಾನ್ಫಿಡೆನ್ಸ್ ಸ್ವಲ್ಪ ಕಮ್ಮಿ. ಹಾಗೇನೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದು ಜಾಸ್ತಿ. ಅಂದರೆ ಡಿಸಿಷನ್ಗಾಗಿ ಅಥವಾ ಅವ್ರು ಮಾಡಿದ್ಮೇಲೆ ನಾವು ಮಾಡೋಣ ಅನ್ನುವಂಥದ್ದು, ಅಥವಾ ಅವರು ನೋಡಲಿ ಅವ್ರಿಗೆ ಒಳ್ಳೇದಾದರೆ ನಾವು ಮಾಡೋಣ ಅನ್ನುವಂಥದ್ದು. ಸೊ ಈ ಒಂದು ಇದಕ್ಕೋಸ್ಕರ ನನಗಿಲ್ಲಿ ಚಾನಲ್ ಆಗ್ತಿರುವಂಥ ಮೆಸೇಜ್, ಒಂದು ಸತಿ ಒಬ್ಬ ಬಟ್ಟೆ ವ್ಯಾಪಾರಿ ಇದ್ನಂತೆ. ಅವನು ಬಟ್ಟೆ ಎಲ್ಲ ವ್ಯಾಪಾರ ಮಾಡ್ಕೊಂಡು ಇನ್ನೇನು ಮನೆಗೆ ಹೋಗಬೇಕು, ಊರಿಗೆ ಹೋಗಬೇಕು ಅನ್ನೋಷ್ಟೊತ್ತಿಗೆ, ಇಲ್ಲ ಇದೊಂದು ಸ್ವಲ್ಪ ಬಟ್ಟೆ ಎಲ್ಲ ವ್ಯಾಪಾರ ಆಗ್ಬಿಡ್ಲಿ, ರೆಸ್ಟ್ ತೊಗೊಂಡು ಆಮೇಲೆ ಹೋಗೋಣ ಅಂತ ಅನ್ನೋಷ್ಟೊತ್ತಿಗೆ ಬಟ್ಟೆ ಎಲ್ಲ ವ್ಯಾಪಾರ ಆದಮೇಲೆ ಊಟ ಮಾಡೋಕ್ಕೆ ಅಂತ ಒಂದು ಮರದ ಕೆಳಗಡೆ ಹೋದ್ನಂತೆ. ಆ ಒಂದು ಮರ ಬಂದು ವಿಶ್ ಫುಲ್ಫಿಲ್ಮೆಂಟ್ ಮರ. ಸೊ ಅದು ಯಾರಿಗೂ ಗೊತ್ತಿಲ್ಲ. ಅಂದರೆ ನೀವೇನೇ ಕೇಳಿದ್ರು ಆ ಮರ ತಥಾಸ್ತು ಅಂತ ಎಲ್ಲ ಕೊಡ್ತಿತ್ತಂತೆ. ಅಂಥ ಮರದ ಹತ್ರ ಅವನು ಹೋಗಿ ಊಟ ಮಾಡ್ತಾನೆ. ಊಟ ಮಾಡಬೇಕಾದ್ರೆ ಅವನ ಹತ್ರ ನೀರಿರೋದಿಲ್ಲ, ಅಲ್ಲಿ ಸುತ್ತಮುತ್ತ ಎಲ್ಲೂ ನೀರು ಕಾಣಿಸೋದಿಲ್ಲ. ಅವಾಗ ಅವನು ಆವಾಗ ಊಟ ಮಾಡ್ತಾ ಮಾಡ್ತಾ ಅವನು ಹೇಳ್ತಾನೆ, ನನಗಿಲ್ಲಿ ನೀರಿದ್ದಿದ್ರೆ ಚೆನ್ನಾಗಿರ್ತಿತ್ತು ದೇವರೇ. ಸೊ ನೀರು ಅವನ ಮುಂದೆ ಬರತ್ತೆ. ಓ, ನೀರು ಬಂದಿದೆ, thank you ಅಂತ ಹೇಳ್ಬಿಟ್ಟು ಕುಡಿತಾನೆ. ಕುಡಿತಾ ಕುಡಿತಾ ಏನಂತಾನೆ, ನೀರೇನೋ ಕುಡ್ದೆ, ಇವಾಗ ಕತ್ಲಾಗ್ಬಿಟ್ಟಿದೆ, ಮನೆಗೆ ಹೋಗೋಕ್ಕಾಗಲ್ಲ, ಇಲ್ಲೇ ರೆಸ್ಟ್ ಮಾಡ್ತೀನಿ. ಓಕೆ, ರೆಸ್ಟ್ ಮಾಡೋಕ್ಕೆ ನನಗೆ ಹಾಸಿಗೆ ದಿಂಬು ಎಲ್ಲ ಇದ್ದಿದ್ರೆ ಚೆನ್ನಾಗಿರ್ತಿತ್ತಪ್ಪ ಅಂತ ಅವನು ಅನ್ಕೊಂತಾನೆ. ಅದು ಅದು ಹೇಳಿದ ತಕ್ಷಣ ಮತ್ತೆ ಅವನಿಗೆ ಮರದ ಹತ್ರ ನೋಡ್ತಿದ್ದಂಗೆ ಅಲ್ಲಿ ಹಾಸಿಗೆ ಇರುತ್ತೆ, ದಿಂಬಿರುತ್ತೆ, ಅದಕ್ಕೆ ರೆಸ್ಟ್ ಮಾಡೋಕ್ಕೆ ಅವನಿಗೆ ಎಲ್ಲ ಕಂಫರ್ಟ್ ಎಲ್ಲ ಇರುತ್ತೆ. ಸೊ ಅಲ್ಲಿಗೆ ಅವನು ಕುತ್ಕೊಂಡು ಯೋಚನೆ ಮಾಡ್ ಮಾಡ್ತಾ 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 ಏನಂತಾನೆ, ನನಗೆ ಇವಾಗ ಇನ್ನೂ ನಿದ್ದೆ ಬಂದಿಲ್ಲ, ಯಾವುದಾದ್ರೂ ಒಂದು ಬಿಸಿ ಹಾಲು ಅಥವಾ ಅಂದರೆ ಬಾದಾಮ್ ಹಾಲು ಸಮಥಿಂಗ್ ಪಾನಕ ಆ ಥರದ್ದೇನಾದರೂ ಬೇಕು ನನಗೆ ಅಂತ ಅನ್ಕೊತಾನೆ. ಆವಾಗ ಅದು ಬರುತ್ತೆ ಅವನ ಕಣ್ಮುಂದೆ, ಅದನ್ನು ಕುಡಿತಾನೆ. ಅದಾದಮೇಲೆ ಅವನು ಅನ್ಕೊತಾನೆ, ಚಳಿ ಆಗ್ತಿದೆ, ಬೆಡ್ಶೀಟ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಆ ಬೆಡ್ಶೀಟು ಅವನ ಕಣ್ಮುಂದೆ ಬರುತ್ತೆ. ಅದಾದಮೇಲೆ ಅವನು ಅನ್ಕೊತಾನೆ, ನಾನು ಹೇಳಿದೆಲ್ಲ ಬರ್ತಾ ಇದೆಯಲ್ಲ, ಹಾಗಿದ್ರೆ ಇಲ್ಲೇನಾದರೂ ದೆವ್ವ ಇದೆಯಾ ಅಂತ ಅನ್ಕೊತಾನೆ. ಆವಾಗ ದೆವ್ವನೂ ಬರುತ್ತೆ ಅವನ ಕಣ್ಮುಂದೆ. ಮತ್ತೆ ಅವನು ಅನ್ಕೊತಾನೆ, ಓ ಈಗ ಈಗ ದೆವ್ವ ನನ್ನ ತಿಂದ್ಬಿಡತ್ತೆ ಅಂತ. ಸೊ ದೆವ್ವ ಬಂದು ಅವನ್ನ ತಿಂದ್ಬಿಡುತ್ತೆ. ಸೊ ಇದ್ರ ಅರ್ಥ ಏನು ಅಂತಂದ್ರೆ, ವಿಶ್ ಫುಲ್ಫಿಲ್ಮೆಂಟ್ ಮರ ಇತ್ತು, ಏನ್ ವಿಶ್ ಕೇಳ್ತೀಯೋ ಅದನ್ನ ಅದು ತಥಾಸ್ತು ಮಾಡ್ತಾ ಇತ್ತು. ಹಾಗೇನೆ ನಮ್ಮ ಜೀವನದಲ್ಲಿ ಎಷ್ಟ್ ನಮ್ಮ ಮೈಂಡೇ ನಮ್ಮ ಟ್ರೀ, ಆ ಟ್ರೀ ಬಂದು ನಮ್ಮ ಮೈಂಡ್. ನೀನು ನಿನ್ನ ಮೈಂಡ್ಗೆ ಏನನ್ನ ಫೀಡ್ ಮಾಡ್ತಾ ಹೋಗ್ತೀಯಾ, ಏನನ್ನ ಹೇಳ್ತಾ ಹೋಗ್ತೀಯಾ. ಎಷ್ಟೊಂದು ಜನ ನಮ್ಮ ರೀಡಿಂಗ್ಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಎಸ್, ನಾನು ಆದಷ್ಟು ನಿಮಗೆ ಚಾನಲ್ ಮೆಸೇಜಸ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಆದಷ್ಟು ಒಳ್ಳೆ ವಿಷಯಗಳನ್ನು ತೊಗೊಂಡು ಬರ್ತೀನಿ, ಒಳ್ಳೆ ಟಾಪಿಕಲ್ಲಿ ಬರ್ತೀನಿ.
ಹಾಗೆಯೇ ನೀವು ಅದನ್ನು ಕೇಳಿಸ್ಕೊಳ್ಳೋದ್ರಿಂದ ಒಂದು ನೀವು ಡೆವಲಪ್ ಆಗೋದ್ರ ಜೊತೆಗೆ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡ್ಬೋದು, ನಿಮ್ಮ ಮುಂದಿನ ಜೀವನದಲ್ಲಿ ಅದನ್ನು ಅಡಾಪ್ಟ್ ಮಾಡ್ಕೋಬಹುದು. ಹಾಗೇನೆ ನೀನು ಒಳ್ಳೇದನ್ನ ಕೇಳ್ತಾ ಇದ್ರೆ ಒಳ್ಳೇದನ್ನ ಮಾಡೋದಕ್ಕೆ ನಿನಗೆ ಸ್ಫೂರ್ತಿ ಬರುತ್ತೆ. ಹಾಗೇನೆ ಎಷ್ಟೊಂದು ಸತಿ ಹೇಳ್ತೀನಿ, ನಿಮ್ಮ ಹತ್ರನೂ ಒಳ್ಳೇದಿರುತ್ತೆ, ಬಟ್ ಅದನ್ನ ಬೇರೆಯವ್ರಿಗೆ ಕೊಡೋದ್ರಲ್ಲಿ ಅಥವಾ ಇದರಲ್ಲಿ ಒಂದು ಟೈಮ್ ಬರಬೇಕು ಅಥವಾ ಒಂದು ಸಂದರ್ಭ ಬಂದರೆ ಅಷ್ಟೇ ಅದು ಗೊತ್ತಾಗತ್ತೆ ನಮ್ಮ ಒಳ್ಳೆತನ ಏನು ಏನು ಅಂತಂದ. ಈ ಒಂದು ವಿಶ್ ಫುಲ್ಫಿಲ್ಮೆಂಟ್ ಮರದ ಥರನೇ ನಮ್ಮ ಮೈಂಡ್, ನಾವು ನಮ್ಮ ಮೈಂಡನ್ನ ಹೆಂಗೆ ಫೀಡ್ ಮಾಡ್ತಾ ಹೋಗ್ತೀವೋ that is only we attract, that is only law of attraction. Law of attraction ಅಲ್ಲಿ ನಾವು ಅದನ್ನೇ ಹೇಳ್ಕೊಡೋದು, ನಿಮ್ಮ ಮೈಂಡ್ ಸೆಟ್ ಹೆಂಗೆ ನೀವು ಚೇಂಜ್ ಮಾಡ್ಕೋಬೇಕು ಟುವರ್ಡ್ಸ್ your life. ಈಗಿನ ಜನ್ರೇಷನ್ ಮತ್ತು ಈಗಿನವ್ರು ಏನು ಯೋಚನೆ ಮಾಡ್ತೀರಾ ಅಂದರೆ, ಏನು ನಿಮ್ಮ ಹತ್ರ ಇಲ್ಲ ಅದನ್ನೇ you want to fix. ಹಾಂ, ಮದುವೆ ಆಗಿಲ್ವಾ, ಮದುವೆ ಆಗೋವರೆಗೂ ಅದ್ರ ಬಗ್ಗೆನೇ ನೀವು ಫಿಕ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತೀರ. ಓಕೆ, ಇವಾಗ ಲವರ್ಸ್ ಜಗಳ ಆಡ್ಬಿಟ್ಟಿರ್ತಾರೆ, ಅದೇ ಯೋಚನೆ ದಿನ ಬೆಳಗ್ಗೆ ರಾತ್ರಿ ಅದೇ ಯೋಚನೆ ಅದೇ ಯೋಚನೆ. What is your purpose? ಹಾಗೇನೆ ನೀವು ಮಾಡೋದನ್ನ ಬಿಟ್ಬಿಟ್ಟು ಅದ್ರ ಕಡೆಗೆ ಕಾನ್ಸಂಟ್ರೇಷನ್ ಮಾಡ್ತಿದ್ರೆ ವಿಶ್ ಫುಲ್ಫಿಲ್ಮೆಂಟ್ ಆಗದೆ ಇರೋದನ್ನ ಹಿಂಗಾಗ್ಬಿಟ್ರೆ ಹಿಂಗಾಗ್ಬಿಟ್ರೆ ಹಿಂಗಾಗ್ಬಿಟ್ರೆ, you if you thinking negative ಅಲ್ಲ, ನೆಗೆಟಿವ್ನೇ ನೀವು ಅಟ್ರಾಕ್ಟ್ ಮಾಡ್ತೀರಾ. ನಿಮ್ಮ ಸೋಲ್ ಇಲ್ಲಿ ನಿಮಗೆ ಕೊಡ್ತಾ ಇರುವಂಥ ಕಾಷನ್, ಪ್ಲೀಸ್ ಬಿ ಪಾಸಿಟಿವ್. ನಿನ್ನ ಮೈಂಡ್ ಏನು ಹೇಳುತ್ತೋ ಅದನ್ನು ಗಮನ ಇಟ್ಟು ಕೇಳು. ಯಾಕಂದರೆ ಇಲ್ಲಿ ಇವರೊಂದು ಟೇಪ್ ಕಟ್ಕೊಂಡಿದ್ದಾರೆ ಮೈಂಡ್ಗೆ, ತಲೆಗೆ, ಸಾರಿ, ಇಲ್ಲಿ ಒಂದು ಟೋಪಿ ಥರ ಹಾಕಿರುವಂಥದ್ದಿದೆ, ಅವ್ರ ತಲೆಯಲ್ಲಿ ಒಂದು ಶೇಪ್ ಇರುವಂಥದ್ದಿದೆ. ಇದು ಏನು ಅಂದರೆ ನಿನ್ನ ಬಗ್ಗೆ, ನಿನ್ನ ಥಾಟ್ಸ್ ಬಗ್ಗೆ ನಿನಗೆ ಹಿಡ್ತಾ ಇರಲಿ. ನಿನ್ನ ಥಾಟ್ಸ್ ಬಗ್ಗೆ ನಿನ್ಗೆ ಹಿಡ್ತಾ ಇಲ್ಲ ಅಂದರೆ, ಯಾಕಂದರೆ ಇಲ್ಲಿ ಏನೂ ಹಾಕಿಲ್ಲ, ಹಾಗೆ ಇದು ಬೋಡಿ ತಲೆ ಇದೆ, ಹಾಕಿಲ್ಲ ಅಂದರೆ ಬೇರೆ ಯಾರು ಅದನ್ನು ನಿನ್ನ ತಲೆನ ಅಂದರೆ ನಿನಗೆ ಬ್ಯಾಡ್ ಒಪಿನಿಯನ್ ಅಥವಾ ಬೇರೆ ಇನ್ನೇನೋ ಇನ್ಫ್ಲೂಯೆನ್ಸ್ ಮಾಡಿ ನಿನ್ನ ಹತ್ರ ಕೆಲಸ ಮಾಡಿಸ್ಕೋತಾರೆ. ಸೊ ನನ್ಗೆ ನನ್ಗೆ ಅನ್ಸುತ್ತೆ ನಿಮಗೆ ಈ ಒಂದು ವಿಷಯ ಅರ್ಥ ಆಯಿತು ಅಂತ. ವಿಶ್ ಫುಲ್ಫಿಲ್ಮೆಂಟ್ ಮರ ಥರಾನೇ ನಮ್ಮ ಮೈಂಡ್ ಇರುವಂಥದ್ದು. Don't influence ಬೇರೆಯವರಿಗೋಸ್ಕರ, who you are ಅದ್ರ ಬಗ್ಗೆ ವರ್ಕ್ ಮಾಡಿ ಅಂತ ಹೇಳ್ತೀನಿ. ಈ ಒಂದು ಟಾಪಿಕ್ ಪೈಲ್ ನಂಬರ್ ಟೂ ನಿಮಗೋಸ್ಕರ ಆಗಿತ್ತು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇದೇ ರೀತಿ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.